ಸಾಧನೆಗೆ ಬಡತನ ಅಡ್ಡಿಯಾಗದು ಎಂಬ ನಿದರ್ಶನದಂತೆ ಇಳಕಲ್ನಲ್ಲಿ guajri ತುಂಬುವವರ ಮಗ ಈಗ assistant commandant ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಬಾಗಲಕೋಟೆಯ ilakal ನಗರದ ನೇಕಾರ ಕಾಲೋನಿಯ Mohammad Ajaruddin ಪ್ರಾಥಮಿಕ ಶಾಲೆ, ilakal ನಗರದ ಮಹಾಂತ ಗುರುಗಳ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಆರನೇ ತರಗತಿಗೆ ನವೋದಯ ಶಾಲೆ, ಧಾರವಾಡ ಕೃಷಿ ವಿವಿಯಲ್ಲಿ ಪದವಿ ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪರೀಕ್ಷೆ ನಡೆದು ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಐದರಂದು ಫಲಿತಾಂಶ ಹೊರಬಿದ್ದಿದೆ. ಈ ಪರೀಕ್ಷೆಯಲ್ಲಿ ನೂರ ಅರವತ್ಮೂರನೇ ರ್ಯಾಂಕ್ ಪಡೆದಿರುವ ilakal ನಗರದ ನೇಕಾರ ಕಾಲೋನಿಯ Mohammad Ajaruddin ಹಾಲ್ಯಾಳ ಸಾಧನೆ ಮಾಡಿದ್ದಾರೆ. ಯುಪಿಎಸ್ಸಿ ನಡೆಸುವ ಸಿಎಪಿಎಫ್ ಪರೀಕ್ಷೆ ಪಾಸ್ ಮಾಡಿರುವ Mohammad Ajaruddin ಹಾಲ್ಯಾಳರ ಸಾಧನೆಗೆ ಸ್ಥಳೀಯರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು Mohammad Ajaruddin ಎಂ ಹಾಲಾರ್ ಅಂತೇಳಿ. ನಾನು ilakal ನಾನು ilakal ನಗರದವನಾಗಿದ್ದು, ಫಸ್ಟ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ನಂದು ಶ್ರೀ ಗುರು ಮಹಾಂತೇಶ ಶಿಶುವಿಹಾರ ಪ್ರಾಥಮಿಕ ಶಾಲೆಯಲ್ಲಿ ಕಂಪ್ಲೀಟ್ ಮಾಡಿದೆ. ಜೊತೆ ಜೊತೆಗೇ ನಾಲ್ಕನೇತೆ ಮತ್ತು ಐದನೇತೆಯಲ್ಲಿ ನಾನು ನವೋದಯ ಕೋಚಿಂಗ್ ತೊಗೊಂಡೆ ಜಿ ಜಿ ರೇಷ್ಮೆ ಸರ್ ಹತ್ರ. ಅದಾದಮೇಲೆ ನವೋದಯ ಸೆಲೆಕ್ಟ್ ಆಯ್ತು ನಂದು. ಸಿಕ್ಸ್ ಟು ಟ್ವೆಲ್ತ್ ಸ್ಟ್ಯಾಂಡರ್ಡ್ ನಾನು ನವೋದಯಲ್ಲೇ ಓದಿದೆ. ಅದಾದಮೇಲೆ ನಾಲ್ಕು ವರ್ಷ B S C agriculture, University of Agriculture Sciences ಧಾರವಾಡದಲ್ಲಿ ಓದಿದೆ. ಅದಾದಮೇಲೆ ನಾನು U P S C coaching ಅಂತೇಳಿ ಮುಂಬೈಗೆ ಹೋದೆ. ಅಲ್ಲಿ ಹಜ್ ಕಮಿಟಿ ಆಫ್ ಇಂಡಿಯಾ ಅಂತೇಳಿ ಅಲ್ಲಿ ಫ್ರೀ ಕೋಚಿಂಗ್ ನಂದು ಸೆಲೆಕ್ಷನ್ ಆಗಿತ್ತು. ಅಲ್ಲಿ ನಾನು ನನ್ನ ಸ್ಟಡೀಸನ್ನ ಕಂಟಿನ್ಯೂ ಮಾಡಿದೆ ಅಲ್ಲಿ ಎರಡು ವರ್ಷ. ಅದಾದಮೇಲೆ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ನ್ಯೂ ದೆಲ್ಲಿ, ಅಲ್ಲಿ ನಾನು ಎರಡು ವರ್ಷ ನನ್ನ ಸ್ಟಡೀಸ್ ಮಾಡಿದೆ. ಅದಾದಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ನಾನು ಫಸ್ಟ್ ಅಟೆಂಪ್ಟ್ ಕೊಟ್ಟಿದ್ದೆ. ಅಷ್ಟು ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾನು ಸೆಕೆಂಡ್ ಅಟೆಂಪ್ಟ್ ಕೊಟ್ಟೆ. ಅದರಲ್ಲಿ ಪ್ರಿಲಿಮ್ಸ್ ಪಾಸ್ ಆಯಿತು, ಹಾಗೆ ಮೇನ್ಸ್ ಆಗಲಿಲ್ಲ. Two twenty two thousand twenty ಒನ್ನಲ್ಲಿ ನಾನು ಸೆಕೆಂಡ್ ಅಟೆಂಪ್ಟ್ ಕೊಟ್ಟೆ, ಸೆಕೆಂಡ್ ಸಾರಿ ಥರ್ಡ್ ಅಟೆಂಪ್ಟ್ ಕೊಟ್ಟೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಆವಾಗ ನಂದು ಪ್ರಿಲಿಮ್ಸ್ ಆಯಿತು. ಆದರೆ ಮೇನ್ಸ್ ಎಕ್ಸಾಮ್ ಡ್ಯೂರಿಂಗಲ್ಲಿ ನಮ್ಮ ಅಪ್ಪರದ್ದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಅದೇ ಅದೇ ಸಮಯದಲ್ಲಿ ನಮ್ಮ ಅಪ್ಪರದ್ದು ಡೆತ್ ಆಯಿತು. ಆ ವಿಷಯವಾಗಿ ನಾನು ಸ್ವಲ್ಪ ನಾನು ಒಂದು ವರ್ಷ ಗ್ಯಾಪ್ ತೊಗೋಬೇಕಾಯ್ತು ನಂದು. ಆಮೇಲೆ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಾನು ಫೋರ್ತ್ ಅಟೆಂಪ್ಟ್ ಕೊಟ್ಟೆ. ಅವಾಗೂ ನಂದು ಪ್ರಿಲಿಮ್ಸ್ ಅಥವಾ ಪ್ರಿಲಿಮ್ಸ್ ಸ್ಟೇಜಲ್ಲೇ ನಂದು ಆಗಲಿಲ್ಲ. ಅದಾದಮೇಲೆ ನಾನು U P S C C A P F assistant commandant examination ಕೊಟ್ಟು ಆ ಎಕ್ಸಾಮ್ನಲ್ಲಿ ಉತ್ತೀರ್ಣ ಆಗಿರ್ತೇನೆ. ಆಮೇಲೆ ಟ್ವೆಂಟಿ ಟ್ವೆಂಟಿ ಫೋರ್ದು U P S C civil services examination ಕೊಟ್ಟಿದ್ದೇನೆ. ಅದರಲ್ಲಿ ಪ್ರಿಲಿಮ್ಸ್ ಪ್ರಿಲಿಮ್ಸ್ ಎಕ್ಸಾಮ್ ನಂದು ಪಾಸ್ ಆಗಿದೆ. ಬೋತ್ ಸಿ ಎಸ್ ಸಿ ಮತ್ತು forestry I F O S prelims ಕೂಡ ನಾನು ಪಾಸ್ ಮಾಡಿ ಮಾಡಿದ್ದೇನೆ. ಅದು ಈಗ ಪ್ರೆಸೆಂಟ್ಲಿ ನಾನು ಮೇನ್ಸ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ.
ಸರ್, ನಿಮ್ಮ ಶಿಕ್ಷಣದಲ್ಲಿ ಏನೆಲ್ಲ ಘಟನೆಗಳಾದವು?
ಶಿಕ್ಷಣದಲ್ಲಿ ನಂದು ಚೆನ್ನಾಗಿ ನಡೀತು ಶಿಕ್ಷಣ. ಏನು ನನಗೆ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ ಶಿಕ್ಷಣದಲ್ಲಿ. ಎಲ್ಲಿ ಎಲ್ಲಿ ಎಲ್ಲೇ ಹೋದರೂ ಕೂಡ ನವೋದಯ ಆಗಿರ್ಬೋದು, ಪ್ರೈಮರಿ ಆಗಿರ್ಬೋದು ಅಥವಾ ನನ್ನ ಹೈಯರ್ ಸ್ಟಡೀಸ್ ಆಗಿರ್ಬೋದು, ಎಲ್ಲ ಸ್ಮೂತಾಗಿ ಭಾಳ ಚೆನ್ನಾಗಿ ನಂದು ಎಜುಕೇಷನ್ ಸಿಸ್ಟಮ್ ನಡೀತಿದೆ.
ಬಡತನ ಪರಿಸ್ಥಿತಿ ಇದ್ದಿದ್ರೂ ನಾನು ಮಕ್ಕಳಿಗೇನೂ ಕಡಿಮೆ ಮಾಡಿಲ್ಲ. ಆದರೆ ನನಗೇನು ಕಷ್ಟ ಅಂದರೆ ನಮ್ಮ ಯಜಮಾನ್ರು ಇದೆಲ್ಲ ನೋಡಬೇಕಾಗಿತ್ತು, ಮಗಂದು ಪ್ರೀತಿ ಅವ್ರು ನೋಡಲಿಲ್ಲ. ಅದೆಲ್ಲ ನಾನು ಒಬ್ಬಾಕಿಗೆ ಬಿಟ್ಟು ಹೋಗಿದ್ದಾರೆ. ಅದೆಲ್ಲ ನಾನು ನೋಡ್ತಾ ಇದ್ದೀನಿ, ಅವರಿಬ್ಬರು ಅಣ್ಣಾರು ನೋಡ್ತಾ ಇದ್ದಾರೆ. ಎಲ್ಲರೂ ಆ ಪ್ರೀತಿನ ನಾ ಎಂದಿಗೂ ಈ ಪ್ರೀತಿ ಕಳ್ಕೊಳಂಗಿಲ್ಲ. ನನ್ನ ಮಗ ಇಷ್ಟೆಲ್ಲ ನಾಲ್ಕು ಮಂದಿಯಲ್ಲಿ ಬಂದಾನಲ್ಲ, ನನಗಿದೇ ಸಾಕು, ಇದೇ ಸಂತೋಷ ನನಗೆ ಸಾಕು. ನಮ್ಮ ಬಡತನ ಪರಿಸ್ಥಿತಿಯಲ್ಲಿ ನಮ್ಮ ಇದು ನಮ್ಮ ಹಲ್ಯಾಳ್ ಫ್ಯಾಮಿಲಿಯಲ್ಲಿ ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಮುಂದೆ ಹರ್ದಾನ, ನಮ್ಗೆ ಅದೇ ಒಂದು ಸಂತೋಷ. ನಮಗೆಲ್ಲ ಈ ಮನೆಯವರೆಲ್ಲರೂ ನಿಂತು ಎಲ್ಲನೂ ಅವರು ಅವನಿಗೆ ಸಪೋರ್ಟ್ ಮಾಡ್ತಾರೆ, ಸಾಕು ನಮಗಿಷ್ಟೇ.
ಪ್ರಾರಂಭದಲ್ಲಿ ಪ್ಲಾಸ್ಟಿಕ್ ಆಯ್ದು ಕುಟುಂಬ ನಡೆಸ್ತಾ ಇದ್ದ ತಾಯಿ ಈಗ guajri ತುಂಬುವ ಕಾಯಕ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಬಡತನ ಇದ್ದರೂ Ajaruddin ಓದಿಗೆ ಯಾವುದೇ ಕೊರತೆ ಮಾಡದ ತಾಯಿ ಬಿಬಿಜಾನ್ ಮಗನ ಕನಸಿಗೆ ಒತ್ತಾಸೆಯಾಗಿ ನಿಂತಿದ್ರು. ಮುಂಬೈ ಹಾಗೂ ದೆಹಲಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೋಚಿಂಗ್ ಪಡೆದುಕೊಂಡಿರುವ ಮೊಹಮ್ಮದ್ ಶೈಕ್ಷಣಿಕ ಜೀವನದಲ್ಲಿ ತನಗೆ ತಾಯಿ ಹಾಗೂ ಸಹೋದರರು ಬಡತನ ತೋರಿಸಲೇ ಇಲ್ಲ, ಅವರು ಕಷ್ಟಪಟ್ಟು ನನ್ನ ಓದಿಗೆ ತೊಂದರೆ ಆಗದಂತೆ ಸಹಾಯ ಮಾಡಿದ್ದಾರೆ ಎಂದು ಸ್ಮರಿಸುತ್ತಾರೆ. ಹಾಗೆ ಒಂದು ಸಲ ಫೇಲ್ ಆಗಿದ್ದೇನೆಂದು ಪ್ರಯತ್ನ ನಿಲ್ಲಿಸಬೇಡಿ, ಆತ್ಮವಿಶ್ವಾಸ ನಿಷ್ಠೆಯಿಂದ ಪ್ರಯತ್ನ ಮಾಡಿ, ಯಶಸ್ಸು ಸಿಗುತ್ತೆ ಎಂದು ಯುಪಿಎಸ್ಸಿ ಪರೀಕ್ಷೆ ಕನಸು ಹೊತ್ತವರಿಗೆ Ajaruddin ಸಲಹೆ ನೀಡಿದ್ದಾರೆ.